ವಿಜಯಪುರದಲ್ಲಿ ಸರ್ಕಾರಿ ಆಸ್ಪತ್ರೆ ಖಾಸಗೀಕರಣ ವಿರೋಧಿಸಿ ನೂರ ಎಂಟು ದಿನಗಳ ಹೋರಾಟ. ಸರ್ಕಾರದ ಜನವಿರೋಧಿ ನೀತಿಗೆ ಭಾರೀ ಆಕ್ರೋಶ. ಹಾಯ್, ಹಲೋ, ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ವಿಜಯಪುರದಲ್ಲಿ ಸರ್ಕಾರಿ ಆಸ್ಪತ್ರೆಗಳನ್ನು ಪಿಪಿಪಿ ಮಾದರಿಯಲ್ಲಿ ಖಾಸಗೀಕರಣಗೊಳಿಸಲು ಹೊರಟಿರುವ ಸರ್ಕಾರ ಜನರ ಆರೋಗ್ಯದ ಹಕ್ಕನ್ನೇ ಖಾಸಗೀಕರಣಕ್ಕೆ ಮುಂದಾಗಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಈ ಜನವಿರೋಧಿ ನಿರ್ಧಾರವನ್ನು ವಿರೋಧಿಸಿ ಸತತ ನೂರ ಎಂಟು ದಿನಗಳಿಂದ ನಡೆಯುತ್ತಿದ್ದ ಶಾಂತ ಹೋರಾಟವನ್ನು ದಮನಿಸಲು ಸರ್ಕಾರ ಮುಂದಾಗಿದೆ ಎಂಬುದರಿಂದ ಜನರಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಸರ್ಕಾರದ ಈ ದಮನಕಾರಿ ನೀತಿಯ ವಿರುದ್ಧ ಹಲವಾರು ಸಂಘಟನೆಗಳು, ಆಮ್ ಆದ್ಮಿ ಪಕ್ಷ ಹಾಗೂ ಮಠಾಧೀಶರುಗಳು ಉಗ್ರ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಆದರೆ ಹೋರಾಟದ ವೇಳೆ ಪೊಲೀಸರು ಕಾನೂನಿನ ಹೆಸರಿನಲ್ಲಿ ಗೂಂಡಾವರ್ತನೆ ತೋರಿದ್ದಾರೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಪೊಲೀಸರು ಮಠಾಧೀಶರ ವಸ್ತ್ರಕ್ಕೆ ಅವಮಾನ ಮಾಡಿ ಸ್ವಾಮೀಜಿಗಳ ಕಾಲನ್ನು ತುಳಿದು ಒಬ್ಬ ಮಠದ ಸ್ವಾಮೀಜಿ ಎಂಬ ಗೌರವವನ್ನೇ ಮರೆತು ಅಸಹ್ಯ ಸ್ಪರ್ಶ ಮಾಡಿದ್ದಾರೆ ಎಂಬ ಆರೋಪಗಳ ಬಳಿಕ ಮಠಾಧೀಶರುಗಳು ರೊಚ್ಚಿಗೆದ್ದಿದ್ದಾರೆ. ಸಮವಸ್ತ್ರದಲ್ಲಿದ್ದ ಪೊಲೀಸರನ್ನು ಸಾರ್ವಜನಿಕರೆಂದು ಭಾವಿಸಿ ನಡೆದ ಗಲಾಟೆಯನ್ನು ಪೊಲೀಸರ ಮೇಲೆ ಹಲ್ಲೆ ಎಂದು ತಿರುವು ಮಾಡಿ ಮಠಾಧೀಶರು ಸೇರಿದಂತೆ ಹಲವಾರು ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಅಧ್ಯಕ್ಷ ಭೋಗೇಶ್ ಸೋಲಾಪುರ್ ಅವರನ್ನು ಜೈಲಿಗಟ್ಟಲಾಗಿದೆ. ಈ ಸಂಘಟನೆಯನ್ನು ಆಮ್ ಆದ್ಮಿ ಪಕ್ಷದ ವಿಜಯಪುರ ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷ ಸಂಜು ಶೆಟಗಾರರು ತೀವ್ರವಾಗಿ ಖಂಡಿಸಿದ್ದು, ಇದು ಜನಾಂದೋಲನವನ್ನು ಕುಗ್ಗಿಸಲು ಸರ್ಕಾರ ನಡೆಸುತ್ತಿರುವ ಪ್ರತಿಕಾರದ ರಾಜಕಾರಣ ಎಂದು ಆರೋಪಿಸಿದ್ದಾರೆ.
ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರಿ ಹಾಸ್ಪಿಟ್ಲನ್ನು ಒಂದು ನೂರ ಎಂಟು ದಿನದಿಂದ ಎಲ್ಲ ಸಂಘಟನೆಗಳು, ನೂರಿಂದ ಎರಡುನೂರು ಸಂಘಟನೆಗಳು ಅಹೋರಾತ್ರಿ ಧರಣಿ ಕೂತಿದ್ದರು. ಹದಿನಾರು ದಿವಸ, ಒಂದು ನೂರ ಆರು ದಿವಸದಿಂದ ಎಂಟು ದಿವಸ ಧರಣಿ ಮಾಡಿದರು. ಅದಕ್ಕೆ ಅದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ತಾವೆಲ್ಲ ತಿಳ್ಕೊಬೇಕು ಜನಪ್ರತಿನಿಧಿಗಳ ದುರಾಡಳಿತವನ್ನು. ಬಿಜಾಪುರದಲ್ಲಿ ಸಾಕಷ್ಟು ಅನ್ಯಾಯಕ್ಕೆ ಒಳಗಾಗಿರುವಂಥ ಬಡ ಜನರು, ಬಡ ಜನರ ವಿಚಾರ ಇದು. ಶಿಕ್ಷಣ ಆಗಿರ್ಬೋದು, ಆರೋಗ್ಯವಾಗಿರ್ಬೋದು, ಈ ಬಡ ಜನರ ಮೂಲಭೂತ ಹಕ್ಕು, ಸಂವಿಧಾನಾತ್ಮಕ ಹಕ್ಕು. ಈ ಹಕ್ಕನ್ನು ಚುನಾಯಿತ ಪ್ರತಿನಿಧಿಗಳು ಕಸಿದುಕೊಳ್ಳುವಂಥ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಈ ಪಿ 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 ಮಾಡೆಲ್ ಹೊರೆಯನ್ನು ಹಾಕ್ತಾ ಇದ್ದಾರೆ. ಜನಸಾಮಾನ್ಯರು ಎಚ್ಚೆತ್ಕೊಳ್ಬೇಕು. ಈ ಪಿ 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 ಮಾಡೆಲ್ ಅಂದರೆ ಏನು? ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅನ್ನುವಂಥ ಎಲ್ಲ ಸರ್ಕಾರಿ ಯಂತ್ರಗಳನ್ನು ಒಬ್ಬ ಕಾರ್ಪೊರೇಟ್ ಜಗತ್ತುಗಳಿಗೆ ಮಾರ್ತಾ ಇರುವಂಥ ಸಂಪ್ರದಾಯ ನಮ್ಮ ದೇಶದಲ್ಲಿ ಕೇಂದ್ರದಲ್ಲಾಗಿರ್ಬೋದು ಹಾಗೂ ರಾಜ್ಯದಲ್ಲಾಗಿರ್ಬೋದು ಸರ್ಕಾರಗಳು ಮಾಡ್ತಾ ಇದ್ದಾವೆ. ಇದನ್ನು ಹತ್ತ ಇದನ್ನು ವಿರೋಧಿಸ್ತಾನೆ ನಮ್ಮ ಆಮ್ ಆದ್ಮಿ ಪಕ್ಷ ಸಂಘಟಿತವಾಗಿ ದೇಶಾದ್ಯಂತ ಕೇಂದ್ರದ ವಿರುದ್ಧ ಕೂಡ ಹೋರಾಟ ಮಾಡುತ್ತೆ, ರಾಜ್ಯದ ವಿರುದ್ಧ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಮುಂಬರುವಂಥ ದಿನಮಾನದಲ್ಲಿ ಈ ಹೋರಾಟ ನಿರಂತರ. ಯಾವುದೇ ಥರದ ಭಯ ಭಕ್ತಿ ಇಲ್ಲದೆ ನಾವು ಈ ಹೋರಾಟವನ್ನು ಬೆಂಬಲಿಸ್ತಾ ಬಂದಿದ್ದೀವಿ. ಕಳೆದ ಈ ಹೋರಾಟದಲ್ಲಿ ನಮ್ಮ ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದಂಥ ಭೋಗೇಶ್ ಸೊಲಾಪುರ್ ಅವ್ರನ್ನ ಪ್ರೊಟೆಸ್ಟ್ ಮಾಡುವಂಥ ವೇಳೆಯಲ್ಲಿ ಸ್ವಾಮೀಜಿಯವರು ಹಲ್ಲೆ ಮಾಡಿದರು ಅನ್ನುವಂಥ ವಿಚಾರವನ್ನು ಕೈಗೆತ್ತಿಕೊಂಡು ಅವ್ರ ಮೇಲೆ ನಾನ್ ಬೇಲೇಬಲ್ ಕಾನೂನಾತ್ಮಕ ಅಡಿಯಲ್ಲಿ ಅರೆಸ್ಟ್ ಮಾಡಿ
ಸ್ವಾಮೀಜಿಯವರು ಹಲ್ಲೆ ಮಾಡಿಲ್ಲ ಅಂತೀರಿ ತಾವು?
ಹಲ್ಲೆಯನ್ನು ಮಾಡುವಂಥ ಪರಿಸ್ಥಿತಿ ಇದ್ದಿದಲ್ಲ. ಆ ಹಲ್ಲೆಯಲ್ಲಿ ಅವ್ರು ಏನು ತಿಳ್ಕೊಂಡ್ಬಿಟ್ರು ಮಾಧ್ಯಮದವರು, ಅಲ್ಲಿ ನಾವೇನು ಪ್ರೊಟೆಸ್ಟ್ ಮಾಡಿ ಎಂ ಬಿ ಪಾಟೀಲ್ಗೆ ನಾವು ಶಾಂತಿಯುತವಾದಂಥ ಹೋರಾಟ ಇತ್ತು. ಆ ಹೋರಾಟ ವೇದಿಕೆಯನ್ನು ಅವರು ನಾವು ಪೊಲೀಸ್ ನಿರ್ದೇಶಕರಿಗೂ ಕೂಡ ಅದನ್ನು ಮಾಹಿತಿ ನೀಡಿದ್ದೆವು.
ಹ್ಞೂ
ಶಾಂತಿಯುತ ಹೋರಾಟ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಮನೆ ಮುಂದೆ ಮಾಡ್ತೀವಿ, ಆ ಮನೆ ಪರ್ಮಿಷನ್ ಕೂಡ ನಮಗೆ ನೀಡಿ ಅನ್ನುವಂಥ ನಾವು ಅವರಿಗೆ ಲೆಟರ್ ಕೂಡ ಕೊಟ್ಟು ನಮ್ಮ ಸಂಘಟನೆ ಏನು ವೇದಿಕೆ ಏನಿತ್ತಲ್ಲ, ವೇದಿಕೆಯಲ್ಲಿ ನಿರತರಾದಂಥ ಎಲ್ಲ ಹೋರಾಟಗಾರರು ಅಲ್ಲಿ ಏನು ಮುಗುಳ್ಕೋಡು ಮಠದ ಮುಂದೆ ನಾವು ಹೋದಾಗ ಅವ್ರು ಪೊಲೀಸರು ಅನ್ನುವಂಥದ್ದೇ ನಮ್ಗೆ ಅರ್ಥ ಆಗಲಿಲ್ಲ.
ಹ್ಞೂ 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 ಹ್ಞೂ
ಅಲ್ಲಿರುವಂಥ ಗುರೂಜಿಗಳಿಗೂ ಕೂಡ ಆ ಪೊಲೀಸ್ ಏನು ಅನ್ನುವಂಥ ಅರ್ಥ ಅವ್ರಿಗೆ ಆಗಲಿಲ್ಲ.
ಹ್ಞೂ
ತದಾದ ನಂತರ ಅಲ್ಲಿ ಏನು ತುಳುಕಾಟ ದುಗ್ಗಾಟ ನಡೀತು. ಅದರಲ್ಲಿ ಸ್ವಾಮೀಜಿಗಳು ಫ್ರಂಟ್ ಇದ್ದರು.
ಹ್ಞೂ
ಅದರ ಕಾರಣ ಅವ್ರ ಮ್ಯಾಲೆ ಕಾಲಿಟ್ಟು ಕೈ ಇಟ್ಟು ಅವರು ಸಮವಸ್ತ್ರಗಳನ್ನ ಮ್ಯಾಲೆ ಅವರು ಏನು ಮೊಬೈಲ್ಗಳನ್ನು ಕಸಿದುಕೊಳ್ಳುವಂಥ ಕೆಲಸಗಳನ್ನು ಮಾಡ್ಲಕತ್ರು.
ಹಾಂ ಹ್ಞೂ
ಅವ್ರು ರೊಚ್ಚಿಗೆದ್ದು ಯಾರೋ ಏನೋ ಬಂದು ನಮ್ಮನ್ನು ತಡಿತಾರ ತಡಿಲಕತ್ತಾರ ಅನ್ನುವಂಥ ವಿಚಾರವನ್ನು ಮಾಡಿ ಅವ್ರ ಕೈ ಎತ್ತಿರ್ಬೋದು.
ಪೊಲೀಸರು ಇನ್ಫಾರ್ಮ್ ಮೇಲೆ ಇದ್ದಿದ್ದಿಲ್ಲ ಅಂತ ಕೇಳಿದೆ ನಾನು.
ಏನು ಇನ್ಫಾರ್ಮ್ ಇಲ್ಲ, ಏನಿಲ್ಲ, ಸಿವಿಲ್ ಇನ್ಫಾರ್ಮ್ ಇಲ್ಲ. ಅವ್ರು ಬಂದಂಥ ಅಲ್ಲಿ ಅವ್ರು ಬಂದಾಗ ಅವ್ರು ಪೊಲೀಸರು ಅನ್ನುವಂಥದ್ದು ಯಾವುದೇ.
ಹ್ಞೂ ಹ್ಞೂ ಸರ, ಒಂದು ನೂರ ಆರು ದಿವಸ ಸಹಕಾರಿ ದವಾಖಾನೆ ಬಗ್ಗೆ ಇಲ್ಲಿ ಬಿಜಾಪುರದಾಗ ಹೋರಾಟ ಕೂತರು. ಅಹೋರಾತ್ರಿ ಹತ್ತು ಹದಿನೆಂಟು ದಿವಸ ಮಾಡಿದರು. ಒಮ್ಮದೊಮ್ಮೆಲೆ ಆರು ಮಂದಿನ ಕೇಸ್ ಹಾಕಿದ್ರು, ಆಮೇಲೆ ರಾತ್ರಿ ಇಪ್ಪತ್ತೊಂದು ಮಂದಿಗೆ ಹಾಕಿದರು. ಇದ್ರ ಬಗ್ಗೆ ನೀವು ಹೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇದು ನೋಡಿ, ಅದು ಎಫ್ ಐ ಆರ್ ಎಲ್ಲ ಬಂದಿದೆ, ಎಲ್ಲ ಸ್ಟಡಿ ಮಾಡಿದ್ದೀವಿ.
ಹಾಂ
ಅದ್ರಾಗೆ ಯಾರ ಮೇಲೂ ಏನು ಅಲಿಗೇಷನ್ನೇ ಇಲ್ಲ.
ಹಾಂ
ಸ್ವಾಮೀಜಿಗಳು ಹೊಡೆದ್ರು ಯಾರೋ ಪಿ ಎಸ್ ಐಗೆ ಕಪಾಳಕ್ಕೆ, ಅವ್ರ ಕುತ್ತಿಗೆ ಇಸ್ಕಕ್ಕೆ ಹೋದ್ರು, ಹಿಂಗೆ ಅಟೆಂಪ್ಟ್ ಟು ಮರ್ಡರ್ ಅಂತ ಕೇಸ್ ಹಾಕಿ ಇವರು. ಅದರಲ್ಲಿ ಯಾರಿಗೇನು ಅಂತ ಇವಾಗ ಕೇಸಲ್ಲಿ ಯಾರಿಗಾದ್ರೂ ಆರೋಪಿ ಮಾಡಬೇಕು ಅಂದ್ರೆ ಅವ್ರ ಮೇಲೆ ಏನೋ ಒಂದು ಅಲಿಗೇಷನ್ ಇರ್ಬೇಕಲ್ಲ.
ಹ್ಞೂ ಎಸ್ ಸರ್,
ಏನು ಅಲಿಗೇಷನ್ ಇಲ್ವಲ್ಲ. ನಮ್ಮ ಬೊಗೆ ಸೊಲ್ಲಾಪುರ್ಗೂ ಜೈಲಾಗ ಹಾಕ್ಯಾರೆ, ಅವ್ರ ಮೇಲೆ ಏನು allegation, what is his role, ಅದರಲ್ಲಿ ಎಲ್ಲೂ ಮೆನ್ಷನ್ ಆಗಿಲ್ಲ.
ಹಾಕಿದ್ದಾರೆ. ಹ್ಞೂ
ಹಾಗಾಗಿ ಇವ್ರಿಗೆ ಯಾರು ಏನು ಮಾಡಬೇಕು ಅಂತಕ್ಕಂಥದ್ದು ವಿಚಾರ ಪೊಲೀಸರಿಗೆ ಗೊತ್ತಿಲ್ಲ. ಹಾಗಾಗಿ ಸುಳ್ಳು ಕೇಸನ್ನು ಹಾಕಿ ಆ ಕೇಸಲ್ಲಿ ಯಾರ್ಯಾರು ಹೋರಾಟಗಾರರಿದ್ರು, ಹೋರಾಟ ಮಾಡ್ತಾ ಇದ್ರು, ಅವ್ರಿಗೆ ಅಷ್ಟೋ ಜನಕ್ಕೆ ಹತ್ತಿಕ್ಕತಕ್ಕಂಥ ಕೆಲಸಕ್ಕೆ ಇವರು ಮುಂದಾಗಿದ್ದಾರೆ ಪೊಲೀಸ್ನವ್ರು. ಅಷ್ಟು ಬಿಟ್ರೆ ಪೊಲೀಸರು ದೌರ್ಜನ್ಯ, ಅವ್ರಿಗೆ ಹಿಂದೆ ಕುಮ್ಮಕ್ಕು ರಾಜಕೀಯ ಪಕ್ಷಗಳು, ಆಡಳಿತ ಪಕ್ಷ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಇವ್ರ ಕುಮ್ಮಕ್ಕಿನಿಂದ ಪೊಲೀಸರು ಇದು ಸುಳ್ಳು ಕೇಸ್ಗಳನ್ನ ಹಾಕಿದ್ದಾರೆ.
ಪೊಲೀಸವ್ರು ದೌರ್ಜನ್ಯ ಮಾಡ್ಯಾರ ಅಂತ ಹೇಳ್ತೀರಿ? ಹ್ಞೂ
ಅಷ್ಟು ಬಿಟ್ರೆ ಬೇರೆ ಕೇಸಲ್ಲಿ ಏನು ತಿರುಳಿಲ್ಲ.
ಲೋಕಸಭಾದೊಳಗೆ ನೀವು ಮಾತಾಡ್ತೀರಿ ಇದ್ರ ಬಗ್ಗೆ?
ಮಾತಾಡ್ತೀವಿ.
ಹಾಂ ಹಾಂ
ಯಾಕೆಂತಂದ್ರೆ ಇದು ಅನ್ಯಾಯವಾಗಿ ಇವರು ಇಂಥದ್ನೆಲ್ಲ ಮಾಡ್ತಕ್ಕಂಥದ್ದು ನಾವು ಯಾವತ್ತೂ ಸಹಿಸೋದಿಲ್ಲ. ಆಮ್ ಆದ್ಮಿ ಪಕ್ಷ ಲೋಕಸಭೆಯಲ್ಲೂ ನಾವು ಇಲ್ಲಿ ಏನೇ ನಡೀತಾ ಇದೆ ಇದ್ರದ್ದು ಎಫ್ I R copies ಎಲ್ಲ ತಗೊಂಡಿದ್ದೀವಿ, ಇದನ್ನೆಲ್ಲ ಫಾರ್ವರ್ಡ್ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ
ನಾವು ಇವತ್ತು ಬಂದು ಹೋರಾಟದಲ್ಲಿ ಇವತ್ತು ನಾವು ಭಾಗಿಯಾಗಿದ್ದು ಅದನ್ನು ಎಲ್ಲ ನಾವು ಕಳಿಸ್ಕೊಡ್ತೀವಿ. ಅದನ್ನ ಯಾವಾಗ ತಗೋಬೇಕು, ಏನ್ ತಗೋಬೇಕು, ಹ್ಯಾಕ್ ತಗೋಬೇಕು ಅಂತಕ್ಕಂಥದ್ದು ನಮ್ಮ ನ್ಯಾಷನಲ್ ಲೀಡರ್ಸ್ ಅವರು ಡಿಸೈಡ್ ಮಾಡಿ ಅವರು ಲೋಕಸಭೆಯಲ್ಲಿ ತಗೊಳ್ತಕ್ಕಂಥ ವಿಚಾರ ಮಾಡ್ತಾರೆ.
ಜಿಲ್ಲೆಯಿಂದ ಅಷ್ಟೇ ಬಂದಿರೋ, ಇಡೀ ರಾಜ್ಯಾದ್ಯಂತ ಬಂದಿದ್ದೀರಿ ಇಲ್ಲಿ ಬಿಜಾಪುರಕ್ಕೆ ಇವತ್ತು, ವಿಜಯಪುರಕ್ಕೆ?
ಈಗ ಎಲ್ಲ ಇಡೀ ರಾಜ್ಯದಾದ್ಯಂತ ಬಂದಿದ್ದೀವಿ.
ರಾಜ್ಯದ ಎಷ್ಟು ಜನ ಬಂದಿದ್ದೀರಿ?
ಬೀದರ್, ಗುಲ್ಬರ್ಗ, ರಾಯಚೂರು, ಬೆಳಗಾಂ, ಧಾರವಾಡ, ಬೆಂಗಳೂರು ಎಲ್ಲ ಪದಾಧಿಕಾರಿಗಳೆಲ್ಲ ಬಂದಿದ್ದಾರೆ. ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ದಾರೆ. ಅವರೆಲ್ಲರೂ ಸಹಮತವನ್ನು ತೋರಿಸಿದ್ದಾರೆ. ನಾವೇನು ಹೋರಾಟ ಮಾಡ್ತಿದ್ದೀವಿ ಅದು ಸರಿ ಅಂತ ಎಲ್ಲರೂ ಒಪ್ಕೊಂಡು ನಮ್ಮ ಜೊತೆಯಲ್ಲಿ ಎಲ್ಲ ಭೋಗೇಶ್ ಸೋಲಾಪುರ್ ಏನು ಒಳಗಡೆ ಇದ್ದಾನೆ ಆತ ಆಚೆ ಬರೋವರೆಗೂ ನಿರಂತರವಾಗಿ ಒಂದು ಹೋರಾಟ ಇಟ್ಕೊಂಡಿರ್ತೀವಿ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸಿರಿಯಂತ ವಿಚಾರ ಇಲ್ಲ. ಒಂದು
ಭೋಗೇಶ್ ಸೊಲಾ ಭೋಗೇಶ್ ಸೊಲಾಪುರದವ್ರು ನಿಮ್ಮ ಸಂಘಟನೆಯಲ್ಲಿ ಏನಿದ್ದಾರೆ ಅವರು?
ಅವರು ಇಲ್ಲಿ ಬಿಜಾಪುರ ಜಿಲ್ಲಾ ಅಧ್ಯಕ್ಷರಿದ್ದಾರೆ.
ಜಿಲ್ಲಾ ಅಧ್ಯಕ್ಷ. ಹ್ಞೂ ಹ್ಞೂ
ಹಂಗಾಗಿ ಅವ್ರ ಹೋರಾಟ ಏನಿದೆ, ಸ್ವಾಮೀಜಿಗಳ ಹೋರಾಟ ಏನಿದೆ, ಅದ್ರ ಜೊತೆ ಆಮ್ ಆದ್ಮಿ ಪಕ್ಷ ಹೆಗಲ್ಗೆ ಹೆಗಲ್ ಕೊಟ್ಟು ಅದು ಅವ್ರು ಏನು ಹೋರಾಟ ಮಾಡ್ತಾ ಇದ್ದಾರೆ ಅದು ಕಾರ್ಯಗತ ಆಗೋವರೆಗೂ ನಾವು ಅವ್ರ ಜೊತೆಲಿ ಇರ್ತೀವಿ ಅಂತಕ್ಕಂಥ ವಿಚಾರವನ್ನ ಈಗಷ್ಟೇ ಜೈಲ್ಗೆ ಹೋಗಿ ಸ್ವಾಮೀಜಿಗಳನ್ನ, ಭೋಗೇಶ್ವರನ್ನ, ಅವ್ರ ಸಂಗಡಿಗರನ್ನ ಎಲ್ಲರಿಗೂ ಮಾತಾಡಿ ಬಂದಿದ್ವಿ.
ಹ್ಞೂ
ಹಂಗಾಗಿ ಅವರು ಏನು ಆ ಕೇಸ್ ಹಾಕಿದ್ದಾರೆ ಅಂತ ಏನು ಅವ್ರೇನು ಭಯ ಬಿದ್ದೇನಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಇವ್ರು ಷಡ್ಯಂತ್ರ ಏನ್ ಮಾಡಿದ್ದಾರೆ, ಸುಳ್ಳು ಕೇಸ್ಗಳು, ಸುಳ್ಳು ಆರೋಪಗಳನ್ನ ಮಾಡಿ ಹಾಕಿದಾರಲ್ಲ, ಅದ್ರ ಬಗ್ಗೆ ನಮಗೆ ಅಸಮಾಧಾನ ಇದೆ. ಅದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಅದಕ್ಕೆ ಕಾನೂನು ರೀತಿ ಏನು ಕ್ರಮ ತಗೊಳ್ತೀವಿ.
ನಮ್ಮ ರಾಜ್ಯದಿಂದ ಎಷ್ಟು ಜನ ಬಂದಿದ್ದೀರಿ?
ರಾಜ್ಯದಿಂದ ನೂರೈವತ್ತರಿಂದ ಇನ್ನೂರು ಜನ ಬಂದಿದ್ದೀವಿ.
ನೂರು ಜನ ಬಂದಿದ್ದೀರಿ. ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ರಿ?
ಇಲ್ಲ, ಜಿಲ್ಲಾಧಿಕಾರಿಗೂ ಇದಕ್ಕೆ ಏನು ಸಂಬಂಧ ಇಲ್ರಿ.
ಇಲ್ಲ. ಹಾಂ ಹಾಂ
ಜಿಲ್ಲಾಧಿಕಾರಿ is only an administrative officer.
ಹಾಂ ಹಾಂ
ಆತದ ಏನಿರ್ತದೆ ಆತನ ಏನು ಕೆಲಸ ಇರಂಗಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಇದು ಸರ್ಕಾರ ಸರ್ಕಾರ ಇದ್ರ ಬಗ್ಗೆ ನಿರ್ಧಾರ ತಗೋಬೇಕಾಗ್ತದೆ.
ಹಾಂ
ಸರ್ಕಾರದ ಜವಾಬ್ದಾರಿ ಇದೆ ಇದು. ಆ ಪಿ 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 ಮಾಡಲ್ ಏನಿದೆ, ಇವರು ಇನ್ವೆಸ್ಟ್ಮೆಂಟ್ ಪಾಲಿಸಿ ಏನು ಮಾಡ್ತಾರಲ್ಲ, ಅದು ಮಾಡೋದ್ರಿಂದ ಇಡೀ ರಾಜ್ಯದಲ್ಲಿ ನೀವು ಬರೀ ಈ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದೀರಿ ಎಲ್ಲ ರಾಜಕೀಯ ವ್ಯಕ್ತಿಗಳು.
ಹ್ಞೂ
ಅದಕ್ಕೆ ಆಮ್ ಆದ್ಮಿ ಪಕ್ಷ ಯಾವುದೇ ಕಾರಣಕ್ಕೂ ಜಾಗ ಕೊಡೋದಿಲ್ಲ.
ಸರ ಸರ ಓ
ಏನಿದ್ರು ಮುಂದಿನ ದಿನಗಳಲ್ಲಿ ಇದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕೇ ವಿನಃ ಇದು ಪಿ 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 ಮಾಡಲಲ್ಲಿ ಆಗೋಕ್ಕೆ ನಾವು ಬಿಡೋದಿಲ್ಲ ಅಂತಕ್ಕಂಥ ವಿಚಾರನ ಕ್ಲಿಯರ್ ಕಟ್ ಆಗಿ ಸರ್ಕಾರಕ್ಕೂ ಸಹ ಮನವಿಯನ್ನು ಕೊಡಿ.
ತಾವಿದ್ದಿ ತಾಯಿ ಏನಿದ್ದೀರಿ ಆಮ್ ಆದ್ಮಿ ಪಾರ್ಟಿಯಲ್ಲಿ?
ನಾನು ಇಡೀ ರಾಜ್ಯದಲ್ಲಿ ಪ್ರಚಾರ ಸಮಿತಿ ಅಧ್ಯಕ್ಷ ಇದ್ದೀನಿ.
ಅವರಾ?
ಹಂಗಾಗಿ ಈ ಚುನಾವಣೆಗಳು ಅದು ಇದು ಪ್ರಚಾರದ ಏನಿರ್ತದೆ ಅದ್ರದ್ದೆಲ್ಲ ಇನ್ಚಾರ್ಜ್ ಇದ್ದೇನೆ.
ಹ್ಞೂ
ಹಾಗಾಗಿ ನಾನು ಎಲ್ಲ ನಮ್ಮ ಸ್ನೇಹಿತರುಗಳ ಜೊತೆ ಎಲ್ಲ ಬಂದಿದ್ದೆ, ಕಾರ್ಯಕರ್ತರು, ಅಧ್ಯಕ್ಷರುಗಳು ಎಲ್ಲ ಬಂದಿದ್ದಾರೆ. ಅವ್ರ ಜೊತೆ ನಾನು ಲಕ್ಷ್ಮೀಕಾಂತ್ ರಾವ್ ಅಂತ, ನಾನು ಹೈಕೋರ್ಟ್ ಅಡ್ವೊಕೇಟ್ ಇದ್ದೀನಿ, ಕ್ರಿಮಿನಲ್ ಪ್ರಾಕ್ಟೀಸ್ ಮಾಡ್ತೇನೆ.
ತಮ್ಮ ಹೆಸರು?
ಹಾಗಾಗಿ ಈ ಏನು ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ ಅದ್ರದ್ದು ಫುಲ್ ಕಂಪ್ಲೀಟ್ ಮಾಹಿತಿ ಇದೆ ನನಗೆ.
ಹ್ಞೂ
ಹಾಗಾಗಿ ಅಟೆಂಪ್ಟ್ ಟು ಮರ್ಡರ್ ಅಂತ ಹಾಕಿರೋದು, ಇದು ಏನು ಪಬ್ಲಿಕ್ ಸರ್ವೆಂಟ್ಗೆ deterring the public servant duties, ಅದೆಲ್ಲ ಸುಳ್ಳು ಕೇಸು, ಅದ್ರಾಗೇನು ತಿರುಳಿಲ್ಲ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಹಾಗಾಗಿ ಬಂದು ಎಲ್ಲ ನೋಡಿದ್ದೀವಿ. ಈ ವಕೀಲರಿಗೆ ಇಲ್ಲಿ ಎಲ್ಲ ನೇಮಕ ಮಾಡ್ತಕ್ಕಂಥದ್ದು, ಅವರೆಲ್ಲ ಅಪ್ಲಿಕೇಶನ್ಗಳು ಹಾಕ್ತಕ್ಕಂಥದ್ದೆಲ್ಲ ಇವತ್ತಿನ ದಿನ ಮಾಡಿದ್ದಾರೆ. ಹಾಗಾಗಿ ಇಮಿಡಿಯೇಟಾಗಿ ಅವ್ರಿಗೆ ಆಚೆ ತೆಗಿತಕ್ಕಂಥ ಕೆಲಸಕ್ಕೆಲ್ಲ ಮುಂದಾಗಿದೆ.
Okay sir, thank you sir, ಧನ್ಯವಾದ.
ನಮಸ್ಕಾರ.
ಇನ್ನೊಂದೆಡೆ ಹೋರಾಟದ ವೇದಿಕೆ ಟೆಂಟ್ಗಳನ್ನು ಕಿತ್ತೆಗೆಯುವುದು, ಸಂಘಟನೆಗಳ ಮೇಲೆ ನಾನ್ ಬೇಲೆಬಲ್ ವಾರೆಂಟ್ಗಳನ್ನು ಹೊರಡಿಸಿರುವುದು, ಸಾರ್ವಜನಿಕರನ್ನು ಭಯಭೀತಗೊಳಿಸುವ ಮೂಲಕ ಜನರ ಧ್ವನಿಯನ್ನು ಮೌನಗೊಳಿಸುವ ಯತ್ನ ನಡೆಯುತ್ತಿದೆ ಎಂದು ಸಂಘಟನೆಗಳು ಗಂಭೀರ ಆರೋಪ ಮಾಡಿವೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆಯೂ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳನ್ನು ಪಿಪಿಪಿ ಮಾದರಿಯಲ್ಲಿ ಖಾಸಗೀಕರಣಗೊಳಿಸುವ ಹಠವನ್ನು ಬಿಡದೆ ಜನರ ಜೀವ ಮತ್ತು ಆರೋಗ್ಯದೊಂದಿಗೆ ಆಟವಾಡುತ್ತಿದೆ ಎಂಬ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಆಮ್ ಆದ್ಮಿ ಪಕ್ಷದ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷ ಲಕ್ಷ್ಮೀಕಾಂತ್ ಅವರು ಸರ್ಕಾರವನ್ನು ತೀಕ್ಷ್ಣವಾಗಿ ತರಾಟೆಗೆ ತೆಗೆದುಕೊಂಡಿದ್ದು, ಈ ಜನವಿರೋಧಿ ನಿರ್ಧಾರವನ್ನು ತಕ್ಷಣ ಹಿಂಪಡೆಯದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ, ಸ್ವಾಭಿಮಾನಿ ಬಣ, ಇತರೆ ಸಂಘ ಸಂಸ್ಥೆಗಳು, ಮಠಾಧೀಶರು, ಆಮ್ ಆದ್ಮಿ ಪಕ್ಷ ಎಲ್ಲರೂ ಒಗ್ಗೂಡಿ ರಾಜ್ಯವ್ಯಾಪಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಸರ್ಕಾರಕ್ಕೆ ನೇರ ಮತ್ತು ಕಠಿಣ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ. ವರದಿ ಲಿಂಗರಾಜ್ ಬಿದ್ರಕುಂದಿ, ಮುಖ್ಯ ಜಿಲ್ಲಾ ವರದಿಗಾರರು, ವಿಜಯಪುರ.